ನಮಸ್ಕಾರ, Annapoorna Nurseryಯ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. Sampoorna Krishi ಎಪಿಸೋಡಿನಲ್ಲಿ ಇಂದು ಲಾವಂಚದ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ನೀಡಲಿದ್ದೇನೆ. ಲಾವಂಚದ ಬೊಟಾನಿಕಲ್ ಹೆಸರು ವೆಟಿವೆರಿಯಾ ಜಿಜನಿಯೋಡೆಸ್. ಲಾವಂಚಕ್ಕೆ ರಾಮಂಚ, ವೆಟಿವೆರಾ ಹುಲ್ಲು, ಖಸ್ಖಸ್, ಮಡಿವಾಳ ಬೇರು ಹೀಗೆ ನಾನಾ ಹೆಸರುಗಳಿದ್ದಾವೆ. ಲಾವಂಚ ಒಂದು ಸುಗಂಧಭರಿತವಾದ ಹುಲ್ಲು. ಇದನ್ನು ಔಷಧಿ ತಯಾರಿಕೆಯಲ್ಲಿ, ಶರಬತ್ತು ತಯಾರಿಕೆಯಲ್ಲಿ, ಹಾಗೆಯೇ ಸುಗಂಧ ದ್ರವ್ಯಗಳ ತಯಾರಿಕೆಯಲ್ಲಿ ಬಳಸುತ್ತಾರೆ.
ಉರಿಮೂತ್ರ, ಮೂತ್ರ ಸಂಬಂಧಿ ಸೋಂಕು ಮುಂತಾದ ಸಮಸ್ಯೆಗಳಿಗೆ ಲಾವಂಚದ ಬೇರು ತುಂಬ ಸಹಾಯಕ. ಲಾವಂಚದ ಬೇರಿನಿಂದ ತಯಾರಿಸಿದ ಹಲವು ಉತ್ಪನ್ನಗಳು ಇಲ್ಲಿವೆ. ಬೇರು ಹಾಕಿದ ನೀರನ್ನು ಕುಡಿದರೆ ರಕ್ತಶುದ್ಧಿ, ಅತಿ ಬೆವರು ಮುಂತಾದ ಸಮಸ್ಯೆಗಳಿಗೆ ರಾಮಬಾಣ.
ನಮ್ಮ ಕೈತೋಟದಲ್ಲಿ ಲಾವಂಚವನ್ನು ಹೇಗೆ ನೆಟ್ಟು ಬೆಳೆಸಬಹುದು ಎನ್ನುವ ಬಗ್ಗೆ ಈಗ ಮಾಹಿತಿಯನ್ನು ನೀಡಲಿದ್ದೇನೆ. ಇದು ಒಂದು ಹೊಗೆ ನಳಿಗೆ. ಈ ರೀತಿಯ ಒಂದು ವೇಸ್ಟ್ ಹೊಗೆ ನಳಿಗೆಯನ್ನು ಇದ್ರೂ ಆಗತ್ತೆ, ಅಥವಾ ದೊಡ್ಡ ಪೈಪನ್ನು ತೆಗೆದುಕೊಂಡ್ರೂ ಆಗತ್ತೆ. ಹಾಗೆಯೇ ಒಂದು ಪೇಂಟ್ ಇದು ಮುಚ್ಚಳ, ಇದು ಆ ಮುಚ್ಚಳಕ್ಕೆ ನಾನು ಇದು ಮಣ್ಣು ಬಸಿದು ಹೋಗದಾಗೆ ನಾನು ಈ ಥರ ಇಟ್ಕೊಳ್ತಾ ಇದ್ದೇನೆ. ಇದರ ಒಳಗೆ ಹಾಕುವಂತಹ ಮಣ್ಣಿನ ಮಿಶ್ರಣ ಯಾವ ರೀತಿ ಇರಬೇಕೆನ್ನುವ ಮಾಹಿತಿಯನ್ನು ಈಗ ನೀಡಲಿದ್ದೇನೆ. ಸುಡು ಮಣ್ಣು ಒಂದು ಬುಟ್ಟಿ, ಹಾಗೆಯೇ ಕೋಕೋಪೀಟು ಒಂದು ಬುಟ್ಟಿ, ಹಟ್ಟಿ ಗೊಬ್ಬರ, ಎಲೆ ಗೊಬ್ಬರ ಅದು ಒಂದು ಬುಟ್ಟಿ. ಇದನ್ನು ತೆಗೆದುಕೊಂಡು ಮಿಶ್ರಣವನ್ನು ಮಾಡಿಕೊಂಡು ಮಿಶ್ರ ಮಾಡಿ ಒಂದು ಗೊತ್ತಾದ ಪ್ರಮಾಣದಲ್ಲಿ, ಅಂದರೆ 1:1:1 ಈ ಪ್ರಮಾಣದಲ್ಲಿ ಇದನ್ನು ಮಿಶ್ರಣ ಮಾಡಿಕೊಂಡು ಈ ಪೈಪಿನೊಳಗೆ ಹಾಕಿಕೊಳ್ಳಬೇಕು. ಕೊಡಿ, ಅಲ್ಲ ಇಡೀ ಬುಟ್ಟಿ ಕೊಡಿ. ಈ ರೀತಿಯಾಗಿ ತುಂಬಿಸಿಕೊಂಡು ಮತ್ತೊಮ್ಮೆ ಮಿಕ್ಸ್ ಮಾಡ್ತಾ ಇದ್ದಾರೆ. ಈ ಪೈಪು ಎಷ್ಟು ಆಳವಿದೆಯೋ ಅಷ್ಟು ಆಳದಲ್ಲಿ ಬೇರುಗಳು ಹರಡಿಕೊಳ್ಳಿಕ್ಕೆ ಉಪಯೋಗ ಆಗ್ತದೆ. 2ರಿಂದ 3 ಮೀಟರ್ ಉದ್ದಕ್ಕೆ ಈ ಬೇರುಗಳು ಆಳಕ್ಕೆ ಇಳಿತವೆ. ಹಾಗಾಗಿ ನಾವು ಎಷ್ಟು ಆಳ ಇಟ್ಟುಕೊಂಡಷ್ಟು ಅದು ನಮಗೆ ಪ್ರಯೋಜನಕಾರಿಯಾಗತ್ತೆ.
ಹತ್ರ ಇಷ್ಟು ಮುಕ್ಕಾಲಂಶ ಮಣ್ಣನ್ನು ನಾವು ತುಂಬಿಕೊಂಡಿದ್ದೇವೆ. ಈಗಾಗಲೇ ಕಳೆದ ವರ್ಷ ನಾನು ಹಾಕಿರುವಂತಹ ಲಾವಂಚದ ಬುಡ ಇಲ್ಲಿ ರೆಡಿ ಇದೆ. ಇದರಿಂದ ಕೇವಲ ಒಂದು ಬುಡವನ್ನು ಮಾತ್ರ ತೆಗೆದು ಇದಕ್ಕೆ ನಟ್ಟುಕೊಂಡ್ರೆ ಆಯಿತು. ತೆಗೀರಿ. ನೋಡಿ, ಇದರ ಬೇರನ್ನು ಈಗಾಗಲೇ ಕಟ್ ಮಾಡಿ ತೆಗೆಯಲಾಗಿದೆ. ಹಾಗೆ ಇದು ಸಕ್ಕರ್ಸಿನ ಒಂದು ಗುಂಪು. ಇದರಲ್ಲಿ ನಾವು ಸಣ್ಣದಾದರೆ ಒಂದು ಅಥವಾ ಎರಡು ಬುಡವನ್ನು ನಾವು ಇದಕ್ಕೆ ಹಾಕ್ಕೊಂಡ್ರೆ ಸಾಕಾಗತ್ತೆ. ನೋಡಿ, ಈ ರೀತಿ ಕ್ಲೀನ್ ಮಾಡಿಕೊಂಡು ಕೇವಲ ಎರಡು ಸಕ್ಕರನ್ನು ನಾನು ಇದಕ್ಕೆ ನಡಲಿಕ್ಕೆ ಎರಡು ಸಕ್ಕರ್ ಮಾತ್ರ ನಾನು ಇದಕ್ಕೆ ಈಗ ನಡ್ತಾ ಇದ್ದೇನೆ. ಸ್ವಲ್ಪ ಮಣ್ಣು ಕೊಡಿ. ಈ ರೀತಿ ಹತ್ರ ಬನ್ನಿ. ಈ ರೀತಿ ಇಟ್ಟುಕೊಂಡು ನಾವು ಮಣ್ಣನ್ನು ಹಾಕಿ ನಡುವಂಥದ್ದು. ನೀರು ಕೊಡಲಿಕ್ಕೆ ಇಷ್ಟು ಜಾಗವನ್ನೇ ಇಟ್ಟುಕೊಂಡು ನಾವು ಈ ಲಾವಂಚ ಗಿಡವನ್ನು ಈ ರೀತಿ ನೆಡಬೇಕು. ಕೋಕೋಪೀಟು ಗೊಬ್ಬರ ಎಲ್ಲ ಇರುವ ಕಾರಣ ಮಣ್ಣು ಲೂಸ್ ಆಗಿದೆ. ಮಣ್ಣು ಲೂಸ್ ಆಗಿದ್ದಷ್ಟು ಬೇರು ಅಡಿಗೆ ಹೋಗಲಿಕ್ಕೆ ತುಂಬ ಅನುಕೂಲವಾಗ್ತದೆ. ಆಮೇಲೆ ಈ ರೀತಿ ನೀರನ್ನು ಕೊಟ್ಟು, ಮೊದಲಿಗೆ ನೀರು ಕೊಡುವಾಗ ಒಳಗೆ ತನಕ ಮಣ್ಣು ಚಂಡಿ ಆಗುವಾಗೆ, ಮಣ್ಣು ಒದ್ದೆಯಾಗುವಾಗೆ ನೀರನ್ನು ಕೊಟ್ಟು ಈ ರೀತಿ ನೀರುಣಿಸಬೇಕು. ಆಮೇಲೆ ದಿನಕ್ಕೊಂದಾವರ್ತಿ ಈ ರೀತಿ ನೀರು ಕೊಟ್ಟರೆ ಸಾಕಾಗುತ್ತೆ. ಒಂದು ವರ್ಷ ಕಳೆದ ನಂತರ ಇದು ಬೇರುಗಳನ್ನು ಕೊಟ್ಟು ಈ ರೀತಿ ಆಗುತ್ತೆ. ಒಂದು ವರ್ಷ ಕಳೆದ ನಂತರ ಲಾವಂಚ ಗಿಡ ಈ ರೀತಿಯಾಗಿ ಬೆಳೆದಿದೆ. ಇಲ್ಲಿ ಪೈಪಿನಿಂದ ಇದನ್ನು ಬೇರ್ಪಡಿಸಬೇಕು. ಇಲ್ಲಿ ನೋಡಿ, ಇಲ್ಲಿ ತನಕ ಬೇರು ಈ ರೀತಿಯಾಗಿ ಹರಡಿಕೊಂಡಿದೆ. ನೋಡಿ, ಈ ರೀತಿಯಾಗಿ ಕೆಳಭಾಗದಿಂದ ಇದನ್ನು ತೆಗಿತಾ ಬರಬೇಕು.
ನೋಡಿ, ಇಷ್ಟು ಚೆನ್ನಾಗಿ ಇದು ಬೇರುಗಳನ್ನು ಕೆಳಭಾಗದ ತನಕ ಹರಡಿಕೊಂಡಿದೆ. ಈ ಮಣ್ಣನ್ನೆಲ್ಲ ಕ್ಲೀನ್ ಮಾಡಿದರೆ ನಮಗೆ ಚಂದವಾದ Vetiver ಲಾವಂಚದ ಬೇರುಗಳು ನಮಗೆ ದೊರೆಯುತ್ತದೆ. ಈ ರೀತಿ ಮಳೆ ನೀರಿನ ಕೊಯ್ಲಿಗಾಗಿ ಕೆರೆಯನ್ನು ನಿರ್ಮಿಸಿಕೊಂಡಿದ್ದೇವೆ. ಇದರ ಬದಿಗಳಲ್ಲಿ ಮಣ್ಣು ಕೊಚ್ಚಿ ಹೋಗದಂತೆ ಲಾವಂಚವನ್ನು ನೆಟ್ಟಿದ್ದೇವೆ. ನೋಡಿ, ಈ ರೀತಿ ದಟ್ಟವಾಗಿ ಬೆಳೆದು ಮಣ್ಣನ್ನು ಯಾವ ರೀತಿ ಬೇರುಗಳು ಹಿಡಿದಿಟ್ಟುಕೊಂಡಿವೆ. ಇದೇ ರೀತಿ ಕೆರೆಯ ದಡಗಳಲ್ಲಿ, ನದಿಯ ಬದುಗಳಲ್ಲಿ, ತೋಡಿನ ಬದಿಗಳಲ್ಲಿ ಈ ರೀತಿ ಲಾವಂಚವನ್ನು ನೆಟ್ಟು ಮಣ್ಣಿನ ಸವಕಳಿಯನ್ನು ತಪ್ಪಿಸಬಹುದು.
ಲಾವಂಚದ ಬಗೆಗಿನ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಕೊಡಿ, ಹಾಗೆಯೇ ಶೇರ್ ಮಾಡಿ. ಡೌಟ್ಸ್ ಏನಾದರೂ ಇದ್ದರೆ ಕಮೆಂಟ್ ಬಾಕ್ಸಿನಲ್ಲಿ ಹಾಕಿ. ಇನ್ನು ಸಬ್ಸ್ಕ್ರೈಬ್ ಮಾಡಿಲ್ವಾದರೆ ಕೂಡಲೇ ಮಾಡಿ. ಧನ್ಯವಾದಗಳು.